ಇದು ಒಂದು ಹೊಲದ ಕಥೆಯಲ್ಲ, ಯುವ ರೈತನೊಬ್ಬನ ನಂಬಿಕೆಯ ಕಥೆ. ಕೃಷಿ ಮಾಡೋಕೆ ಹೊಲವಿದ್ದರಷ್ಟೇ ಸಾಲದು, ದೂರದೃಷ್ಟಿಯೂ ಬೇಕು ಎನ್ನುವ ಈ ಯುವ ರೈತನ ಹೆಸರು ವಿಶ್ವಶಂಕರ. ಉರಿಬಿಸಿಲಿನ ಯಾದಗಿರಿಯ ವಾತಾವರಣಕ್ಕೆ ಒಗ್ಗದ ವೀಳ್ಯದೆಲೆಯನ್ನು ಬೆಳೆದು ಲಾಭದ ಹಸಿರು ತೋರಣ ಕಟ್ಟಿದ್ದಾರೆ ವಿಶ್ವಶಂಕರ. ಯಾದಗಿರಿ ಜಿಲ್ಲೆಯ ರೈತರು ತಲೆಮಾರುಗಳಿಂದ ನೆಚ್ಚಿಕೊಂಡಿರೋದು ತೊಗರಿ, ಭತ್ತ, ಶೇಂಗಾ, ಜೋಳದ ಬೇಸಾಯವನ್ನು. ಸಾವಿರಾರು ಹೆಕ್ಟೇರ್ ಜಮೀನುಗಳಿಗೆ ಭೀಮೆ ಕೃಷ್ಣೆಯ ನೀರು ಹರಿದು ಹೊಸ ತಳಿ ಬಂದು ಎತ್ತುಗಳ ಜಾಗದಲ್ಲಿ ಟ್ರ್ಯಾಕ್ಟರ್ ಓಡಾಡ್ತಾ ಇದ್ರೂ ಸಾಂಪ್ರದಾಯಿಕ ಪದ್ಧತಿಯಿಂದ ಇಲ್ಲಿನ ರೈತರು ಇನ್ನೂ ಆಚೆ ಬಂದಿಲ್ಲ. ಇವರ ನಡುವೆ ಗುರುಮಠಕಲ್ ತಾಲೂಕಿನ ಎಲ್ಹೇರಿ ಗ್ರಾಮದ ಯುವ ರೈತ ವಿಶ್ವಶಂಕರ ಶಿವರಾಯ ಇಲ್ಲಿ ಕೃಷಿಯನ್ನು ಉದ್ಯಮದ ದೃಷ್ಟಿಯಲ್ಲಿ ನೋಡಿದ್ರು. ಅಷ್ಟೇ ಅಲ್ಲ, ಕೇವಲ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆಯನ್ನು ಬೆಳೆದು ಲಕ್ಷಾಂತರ ರೂಪಾಯಿ ಸಂಪಾದಿಸುತ್ತಿದ್ದಾರೆ. ಎಂಕಾಂ ಪದವೀಧರರಾದ ವಿಶ್ವಶಂಕರ ನವನಂದಿ ನೈಸರ್ಗಿಕ ಕೃಷಿ ಕೇಂದ್ರ ಅಭಿವೃದ್ಧಿಪಡಿಸಿದ್ದಾರೆ. ತಂದೆಯಿಂದ ಬಂದಿರುವ 10 ಎಕರೆಯಲ್ಲಿ ಬಹುಬೆಳೆ ಬೆಳೆದಿದ್ದಾರೆ. ಹತ್ತಾರು ಬಗೆಯ ಹಣ್ಣಿನ ಗಿಡಗಳ ನಡುವೆ ಶೇಂಗಾ ಬೆಳೆ ಹಬ್ಬಿದೆ. ಜವಾರಿ ಕೋಳಿ ಪಶು ಸಂಪತ್ತಿದೆ. ಮಹಾಗನಿ ಗಿಡಗಳ ಸಾಲುಗಳ ಮಧ್ಯೆ ತೊಗರಿ, ಅವರೆ, ಅಲಸಂದೆ ಹುಲುಸಾಗಿ ಬೆಳೆದಿವೆ. ಜಮೀನಿನ ಸುತ್ತಲೂ ಶ್ರೀಗಂಧ, ಸರ್ವೆ ಮರಗಳು ಆವರಿಸಿಕೊಂಡಿವೆ. ಇವುಗಳ ನಡುವೆ ಬಿಳಿಯ ಪಾಲಿಹೌಸ್ನ ತಂಪಿನಲ್ಲಿ ಅಚ್ಚ ಹಸಿರಿನ ವೀಳ್ಯದೆಲೆಗಳು ಅರಳಿವೆ. ಬೆಳೆಗಳ ಮೇಲೆ ಕಡಿಮೆ ಬಂಡವಾಳ ಹೂಡಿ ಬಂದ ಲಾಭದಿಂದ ಮತ್ತೆ ಜಮೀನಿನ ಮೇಲೆ ಹೂಡುವ ಬಿಸ್ನೆಸ್ ಮಂತ್ರದೊಂದಿಗೆ ವೀಳ್ಯದೆಲೆ ಕೃಷಿಗೆ ಇಳಿದ್ರು ವಿಶ್ವಶಂಕರ. 18 ಲಕ್ಷ ರೂಪಾಯಿ ಪಾಲಿಹೌಸ್ಗೆ ತೋಟಗಾರಿಕೆ ಇಲಾಖೆಯಿಂದ 9 ಲಕ್ಷ ರೂಪಾಯಿ ಸಬ್ಸಿಡಿ ಪಡೆದ್ರು. ತಮ್ಮ ಜೇಬಿನಿಂದ 9 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಸಸಿಗಳ ನಾಟಿ, ಬಳ್ಳಿಗಳ ಆಸರೆಗಾಗಿ ಬೊಂಬುಗಳಿಗೆ ಹೆಚ್ಚುವರಿಯಾಗಿ 2 ಲಕ್ಷ ರೂಪಾಯಿ ವಿನಿಯೋಗಿಸಿದ್ರು. ಎಲೆಗಳು ಬಾಳಿಕೆ ಬರಲು, ಅಗಲವಾಗಿ ಇಳುವರಿ ಬರುವಂತಾಗಲು, ಮಣ್ಣಿನ ಫಲವತ್ತತೆ ವೃದ್ಧಿಸಲು ಜೀವಾಮೃತ ಕೊಟ್ರು. ನಾಟಿ ಮಾಡಿದ ಒಂದೇ ವರ್ಷದಲ್ಲಿ ಆದಾಯ ಬರಲು ಶುರುವಾಗಿದೆ.
ನಾವು ತೊಗರಿ ಹಾಕಿದ್ರೆ ಒಂದು 4 ತಿಂಗಳಿಗೆ ಕಟಿಂಗ್ ಆಗಿಬಿಡುತ್ತೆ. ಇದು ಆ ಥರ ಅಲ್ಲ, ನಿರಂತರ ಬೆಳೆ, 365 ದಿವಸನೂ ಕಟಿಂಗ್ ನಡೀತಾನೆ ಇರುತ್ತೆ ಎಲೆದು ತೋಟ. ನಾವು ಯಾವುದಾದ್ರೂ ಬೇರೆಯವ್ರ ಹತ್ರ ಕೆಲಸ ಮಾಡೋದಕ್ಕಿಂತ ನಮ್ಮದೇ ಸ್ವಂತ ಏನಾದರೂ ಮಾಡಬೇಕು ಅಂದರೆ ಎಲೆ ತೋಟ ತುಂಬ ಚೆನ್ನಾಗಿದೆ.
3 ವರ್ಷಗಳ ಹಿಂದೆ ನಾಟಿ ಮಾಡಿದ್ದ ವೀಳ್ಯದೆಲೆ 2 ವರ್ಷಗಳಿಂದ ಫಲ ಕೊಡ್ತಾ ಇದೆ. ತಿಂಗಳಲ್ಲಿ 20 ದಿನ ಇಬ್ಬರು ಕೂಲಿಗಳು ಎಲೆ ಚೂಟ್ತಾರೆ. ಕಳೆದ ವರ್ಷ ಮಾಸಿಕ 35,000 ರೂಪಾಯಿ ನಿವ್ವಳ ಲಾಭ ಬಂದಿತ್ತು. ಈ ವರ್ಷದಿಂದ ಅದು 42,500 ರೂಪಾಯಿಗೆ ಏರಿಕೆಯಾಗಿದೆ. ವರ್ಷದ 365 ದಿನವೂ ಆದಾಯ ಕೊಡುವ ವೀಳ್ಯದೆಲೆ ಕೌಶಲಯುಕ್ತ ಕೂಲಿಕಾರರು ಹಾಗೂ ಮಗುವಿನಂತೆ ಆರೈಕೆ ಬೇಡುತ್ತದೆ ಎನ್ನುತ್ತಾರೆ ವಿಶ್ವ.
ಎಲೆ ತೋಟ ಏನಕ್ಕೆ ಪಾಲಿಹೌಸಲ್ಲಿ ಹಾಕಬೇಕು ಅನ್ನೋದಕ್ಕೆ, ನಾವು ಒಳಗಡೆ ಏನು ಈಲ್ಡ್ ತೊಗೊಂತೀವಲ್ವ ಪಾಲಿಹೌಸಲ್ಲಿ, ಅದು ಆ ಈಲ್ಡು ಈಕ್ವಲ್ ಟು ಹೊರಗಡೆ ಹಾಕಿದ್ರೆ ನಾವು ಅದ್ರ ಡಬಲ್ ಲ್ಯಾಂಡ್ ತೊಗೋಬೇಕು. ಇಲ್ಲಿ ನಾವು ಅರ್ಧ ಎಕರೆಯಲ್ಲಿ ಎಷ್ಟು ಈಲ್ಡ್ ತೊಗೊಂತೀವಿ, ಹೊರಗಡೆ 1 ಎಕರೆಲ್ಲಿ ಅಷ್ಟು ಈಲ್ಡ್ ತೊಗೊಂತೀವಿ. ಹಾಗಾಗಿ ಇದರಲ್ಲಿ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಇರುತ್ತೆ, ಬಟ್ ರೆಗ್ಯುಲರ್ ಇನ್ಕಮ್ ಬರ್ತಾ ಇರುತ್ತೆ. ಬರೀ ಅರ್ಧ ಎಕರೆ ವೀಳ್ಯದೆಲೆ ತೋಟದಲ್ಲಿ ಪ್ರತಿ ತಿಂಗಳಿಗೆ 50 ಕೂಲಿ ಲೇಬರ್ ಬೇಕಾಗುತ್ತೆ. ಅಂದ್ರೆ 50 ಜನ ಲೇಬರ್, ಒಂದು ತಿಂಗಳಿಗೆ 50 ಜನ ಲೇಬರ್ ಬೇಕಾಗುತ್ತೆ.
ಬಹುಕೃಷಿಯ ಭಾಗವಾಗಿ ಅಲ್ಪ ಅವಧಿಯ ಆದಾಯಕ್ಕೆ ಜವಾರಿ ಕೋಳಿ ಸಾಕಿದ್ದು ಜಮೀನಿನಲ್ಲಿ ಮುಕ್ತವಾಗಿ ಓಡಾಡುತ್ತಾ ಮೇಯ್ದ ಪ್ರತಿ ಕೆಜಿಗೆ 500 ರೂಪಾಯಿ, ಬೇಡಿಕೆ ಇದ್ದಾಗ 600 ರೂಪಾಯಿಗೆ ಮಾರಾಟ ಆಗ್ತಾ ಇವೆ. ಹಾಲು ಕೊಡುವ ಹಸುಗಳಿದ್ದು ಅವುಗಳ ಸಗಣಿ ಸಾವಯವ ಗೊಬ್ಬರ, ಜೀವಾಮೃತಕ್ಕೆ ಬಳಕೆ ಆಗ್ತಾ ಇದೆ. ಮನೆಗೆ ಹಾಲು ಸಿಗ್ತಿದೆ. ಪ್ರಯೋಗಶೀಲದ ಭಾಗವಾಗಿ ದಕ್ಷಿಣ Karnataka ದಲ್ಲಿ ಕಂಡುಬರುವ ಹಲಸು, ಅಂಜೂರ, ಸ್ಟಾರ್ ಫ್ರೂಟ್, ರಾಮಫಲ, ಲಕ್ಷ್ಮಣಫಲ, ಗೇರು ಸಸಿಗಳನ್ನು ವರ್ಷಗಳ ಹಿಂದೆ ನೆಟ್ಟಿರೋದು ಈಗ ಫಲ ಕೊಟ್ಟಿದೆ. ಸ್ಥಳೀಯ ವಾತಾವರಣಕ್ಕೆ ಹೊಂದಿಕೊಂಡು ಸಮೃದ್ಧವಾಗಿ ಬೆಳೆದು ಕೆಲವು ಫಲ ಸಹ ಬಿಟ್ಟಿವೆ. ಬಿಸಿಲ ನಾಡಿಗೆ ಹೊಂದಿಕೊಂಡಿರುವ ಸೀತಾಫಲ, ಸಪೋಟ, ಸೀಬೆ, ಮಾವು, ನೆಲ್ಲಿಕಾಯಿ, ಮೋಸಂಬಿ, ದಾಳಿಂಬೆ, ನೇರಳೆ, ಬಾರೆಹಣ್ಣಿನ, ತೆಂಗಿನ ಮರಗಳೂ ಬೆಳೆದು ನಿಂತಿವೆ. ಹೊಲದಲ್ಲಿ ಒಂದು ಹಿಡಿ ಮಣ್ಣು, ಬಿದ್ದ ಮಳೆಯ ಒಂದು ಹನಿಯೂ ಆಚೆ ಹೋಗದಂತೆ ಸುತ್ತಲೂ ಬದು ನಿರ್ಮಿಸಿದ್ದಾರೆ. ಮಣ್ಣಿನ ಫಲವತ್ತತೆಗಾಗಿ ತಾವೇ ವಾರಕ್ಕೊಮ್ಮೆ ಜೀವಾಮೃತ ತಯಾರಿಸ್ತಾರೆ.
ಸೊ ಮಣ್ಣನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ, ನಮ್ಮ ಭೂಮಿಯಲ್ಲಿರೋ ಮಣ್ಣನ್ನ ಆಚೆ ಕಡೆ ಹೋಗಕ್ ಬಿಡಲ್ಲ. ಸಾಯಿಲ್ ಎರೋಷನ್ ಅಂತಾರಲ್ಲ, ಮಳೆ ಬಂದಾಗ ಇಳಿಜಾಪಿದ್ದಾಗ ನೀರು ಬಿದ್ದು ಸಾಯಿಲ್ ಎರೋಷನ್ ಆಗುತ್ತೆ. ಸೊ ಅದನ್ನ ನಾವು ತಡೆ ಹಿಡಿಯೋದಕ್ಕೆ ಟ್ರೆಂಚಸ್ ಮಾಡಿ ಪ್ರತಿಯೊಂದು ಬೋರ್ವೆಲ್ಗೆ ರಿಚಾರ್ಜ್ ಅನ್ನು ಮಾಡಿದೀವಿ. ಅಂದ್ರೆ ನಮ್ಮ ಭೂಮಿಯಲ್ಲಿ ಬಿದ್ದಿರೋ ನೀರು ಒಂದು ಹನಿ ನೀರನ್ನು ಹೊರಗಡೆ ಹೋಗ್ಬಾರ್ದು, ಆಮೇಲೆ ಸ್ವಲ್ಪ ಮಣ್ಣನ್ನು ಆಚೆ ಕಡೆ ಹೋಗ್ಬಾರ್ದು. ಹಾಗಾಗಿ ನೀರಿಗೆ ಮಣ್ಣಿಗೆ ತುಂಬಾ ಮಹತ್ವ ಕೊಟ್ಟಿದ್ದೀವಿ. ಎರೆಹುಳನ ರೈತನ ಮಿತ್ರ ಏನಕ್ಕಂತಾರೆ ಅಂದ್ರೆ, ಒಂದು ಎರೆಹುಳು ಒಂದು ದಿವಸಕ್ಕೆ 10 ಸೆಂಟಿಮೀಟರ್ ತೆಗ್ಗ ತೂತನ್ನ ಹಾಕುತ್ತೆ. ಅಂದ್ರೆ 6 ಟೈಮ್ ಮೇಲೆ ಹೋಗುತ್ತೆ, 6 ಟೈಮ್ ಕೆಳಗೆ ಬರುತ್ತೆ. ಸೊ ಟೋಟಲ್ ಆಗಿ ನಮಗೆ 10ರಿಂದ 15 ಸೆಂಟಿಮೀಟರ್ ತೂತನ್ನ ಹಾಕುತ್ತೆ. ಅದರಲ್ಲಿ ನೀರು ಹೋಗುತ್ತೆ, ಗಾಳಿ ಹೋಗುತ್ತೆ. ಹಾಗಾಗಿ ಮಣ್ಣು ಫರ್ಟೈಲ್ ಆಗುತ್ತೆ ಎರೆಹುಳುಗಳಿಂದ. ಸೊ ಹಾಗಾಗಿ ನಮ್ದು ರಫ್ಲಿ ಏನಿಲ್ಲ ಅಂದ್ರೆ ಒಂದ್ ಎಕರೆಗೆ ಒಂದು 5ರಿಂದ 7 ಸಾವಿರ ಎರೆಹುಳುಗಳು ನಿಮ್ಗೆ ಕಣ್ಮುಚ್ಕೊಂಡು ಸಿಗುತ್ತೆ.
ಮಂಜಿನಲ್ಲಿ ಸಮೃದ್ಧವಾಗಿ ಬೆಳೆದು ಗೊಬ್ಬರ, ರಾಸಾಯನಿಕ ಸಿಂಪರಣೆ ಬೇಡದ ಜೋಳಕ್ಕೆ ಧರ್ಮದ ಬೆಳೆ ಎಂಬ ಹೆಗ್ಗಳಿಕೆ ಇದೆ. ದಪ್ಪ ಬಿಳಿಯಾಗಿರುವ ಎಲ್ಹೇರಿ ಜೋಳಕ್ಕೆ ಬಹುಬೇಡಿಕೆ. Karnataka ಸೇರಿದಂತೆ ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣ ಹಾಗೂ ತಮಿಳುನಾಡಿನಲ್ಲಿ ಮಾರುಕಟ್ಟೆ ಸೃಷ್ಟಿಯಾಗಿದೆ. ಕಳೆದ ವರ್ಷ ಪ್ರತಿ ಕ್ವಿಂಟಲ್ಗೆ 6,000 ರೂಪಾಯಿದಂತೆ 80 ಕ್ವಿಂಟಲ್ ಮಾರಾಟ ಮಾಡಿದ್ದಾರೆ. ವಿಭಿನ್ನ ಬೆಳೆಗಳನ್ನು ಬೆಳೆಯೋದು ಮಾತ್ರವಲ್ಲ, ಅದಕ್ಕೆ ತಕ್ಕಂತೆ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಳ್ಬೇಕು. ಅದರಲ್ಲಿಯೂ ಡಿಜಿಟಲ್ ಮಾರುಕಟ್ಟೆ ಸೃಷ್ಟಿಸಿಕೊಳ್ಳೋದು ಇಂದಿನ ಅಗತ್ಯ ಎಂಬ ಸಲಹೆ ವಿಶ್ವಶಂಕರ್ ಅವರದ್ದು.
ಸೊ ನಾನೇನು ಮಾಡ್ತೀನಿ, ವೀಳ್ಯದೆಲೆ ಆಗಲಿ, ಹಣ್ಣುಗಳಾಗಲಿ, ಜೋಳ ಆಗಲಿ, ಡೈರೆಕ್ಟ್, ಆಮೇಲೆ ಕೋಳಿಗಳಾಗಲಿ ಡೈರೆಕ್ಟ್ ಕಸ್ಟಮರ್ಸಿಗೆ ಕೊಡ್ತೇನೆ. ಓಕೆನಾ? ನಾನು ಕಂಪ್ಲೀಟ್ ಆರ್ಗ್ಯಾನಿಕ್ಕು ಆಮೇಲೆ ನ್ಯಾಚುರಲ್ ಫಾರ್ಮಿಂಗ್ ಮಾಡಿ ಮತ್ತೆ APMCಗೆ ಅಡತಿ ಕೊಡ್ತೀನಿ ಅಂದ್ರೆ ಲಾಭ ಆಗಲ್ಲ. ನಾವು ಇದನ್ನ ಮಾಡಿದ್ಮೇಲೆ ಏನಕ್ಕಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಸಿಗೋ ಎಲೆ ಬೇರೆಯವ್ರ ಹತ್ರ ಸಿಗಲ್ಲ. ಹಾಗಾಗಿ ನಾನು ಇದನ್ನ ಪ್ರೀಮಿಯಂ ಇದ್ರಲ್ಲಿ ಮಾರ್ತೀನಿ. ನಮ್ಮ ಎಲೆ ಜೀವಾಮೃತ ಹಾಕಿ ಬೆಳೆಸಿದ್ದಕ್ಕೆ 15 ದಿವಸ ಏನೂ ಆಗಲ್ಲ, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಕೈಯಷ್ಟು ಸೈಜ್ ಬರುತ್ತೆ. ಸೊ ನನ್ನ ಹತ್ರ ಸಿಗೋ ಎಲೆ ಬೇರೆ ಯಾರ ಹತ್ರ ಸಿಗಲ್ಲ. ಆಮೇಲೆ ನಮ್ಮ ಎಲೇರಿ ಜೋಳ ಬೇರೆಯವ್ರ ಹತ್ರ ಸಿಗಲ್ಲ. ಹಾಗಾಗಿ ನಾನು ಹೇಳಿದ್ದೆ ಡಿಮ್ಯಾಂಡು, ನಾನು ಹೇಳಿದ್ದೆ ರೇಟು, ನಾನು ಆ ರೇಟಿಗೆ ನಾನು ಮಾರ್ಕೊಂತೀನಿ. ನಾವು ಕೋಳಿನೂ ಮಾರ್ತೀವಲ್ವ, ಕೋಳಿನೂ 1 kgಗೆ ಮಿನಿಮಮ್ 500 ರೂಪಾಯಿ, ಸೀಸನ್ ಇರೋ ಟೈಮಲ್ಲಿ 600 ರೂಪಾಯಿ. ಏನಕ್ಕಂದ್ರೆ ಜವಾರಿ ಕೋಳಿ ಸಿಗಲ್ಲ, ಮೋರ್ ಓವರ್ ಓಪನ್ ಗ್ರೇಸಿಂಗ್ ಮಾಡಿರೋ ಜವಾರಿ ಕೋಳಿ ಸಿಗೋದಿಲ್ಲ. ಹಾಗಾಗಿ ಆರ್ಗ್ಯಾನಿಕ್ ಮಾಡೋದ್ರಲ್ಲಿ ಅದ್ರ ಜೊತೆಗೆ ನಾವು ಮಾರ್ಕೆಟಿಂಗು ಮಾಡಿದ್ರಷ್ಟೇ ನಾವು ಸಕ್ಸಸ್ ಆಗ್ತೀವಿ. ಬರೀ ಆರ್ಗ್ಯಾನಿಕ್ ಮಾಡ್ಕೊಂಡೋದ್ರೆ ಸಕ್ಸಸ್ ಆಗಲ್ಲ.
ವೈವಿಧ್ಯಮಯ ಬೆಳೆಗಳು, ಪಾಲಿಹೌಸ್ನ ವಿಜ್ಞಾನ, ಸಾವಯವ ಪದ್ಧತಿಯ ನಂಬಿಕೆ ಮತ್ತು ಡಿಜಿಟಲ್ ಮಾರುಕಟ್ಟೆಯ ಬಳಕೆ ಇವನ್ನೆಲ್ಲ ಸೇರಿಸಿದಾಗ ಒಂದು ಹೊಲವೋ ಒಂದು ಕಂಪನಿಯಾಗಿ ನಿಲ್ಬಹುದು ಅಂತ ತೋರಿಸಿಕೊಡೋದ್ರ ಮೂಲಕ ಇತರ ರೈತರಿಗೆ ಮಾದರಿಯಾಗಿದ್ದಾರೆ ವಿಶ್ವಶಂಕರ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.